ಅದ್ದಿ ಅಯ್ಯೋ ಅಯ್ಯೋ ಅಯ್ಯೋ, ಬಾ ಮಗನೇ ಇಲ್ಲಿ, ಬಾ ಇಲ್ಲಿ, ಬಾ ಇಲ್ಲಿ ಚಿಕ್ಕಳ್ಳ ಮಗನೇ. ಅಮ್ಮ ಓಹೋ ನೋಡ್ಲ ಅಜ್ಜಿಯ, ಅಜ್ಜಿ ನೋಡು ಮಾತಾಡ್ಸು ಅಜ್ಜಿಯ. ಅದಕ್ಕೆ ನೀವು ಬನ್ನಿ ಮತ್ತೆ ತಳಕ್ಕಿದ್ದಿ, ನಾನು ಹೋಯ್ತೀನಿ. ಅಯ್ಯೋ ನಾನು ಬೇರೆ ಇದ್ದಾನ, ನಾನು ಬೇರೆ ಏನು ಮಾಡಕ್ ಕುಳ್ಕೊಳ್ಳನೆ, ಬತ್ತೀನಿ ಕತ್ ನಡಿ ಜೊತೆಲೆ ಹೋಗದೆ. ಇದ್ಬಿಟ್ಟು ಬನ್ರದ್ಕೆ ಇದ್ಬಿಟ್ಟು ಬನ್ನಿ. ಅಪ್ರೂಪ್ ತಂಗೆ ಮಗಿ ನೋಡಕ್ ಬಂದಿದ್ದೀರಿ, ಒಂದ್ ಎರಡು ದಿವಸ ಇದ್ಬಿಟ್ಟು ತಳಾರ್ಗ್ ಬನ್ನಿ. ಇಲ್ಲ ಇಲ್ಲ, ಯಾರಿಗೋ ಸಾಲ ಕೊಡ್ಬೇಕು, ಬಾಕಿ ಉಳ್ಕೊಳದೆ ಕೊಡ್ಬೇಕು ಕತ್ ನಡಿ ಚಮಿ, ನಡಿ ಹೋಗದೆ. ಅದಕ್ಕೆ ಅದು ನನಗೆ ಅರ್ಜೆಂಟ್ ಊರಲ್ಲಿ ಕೆಲಸ ಅದೇ, ನಾನು ಹೋಯ್ತೀನಿ, ನೀವು ಇದ್ಬಿಟ್ಟು ಬನ್ನಿ. ಏನು ಅರ್ಜೆಂಟು? ನಡಿ ನಡಿ, ನಾ ಯಾರಿಗೊಬ್ರು ಸಾಲ ಕೊಡಬೇಕು, ಬ್ಯಾಲೆನ್ಸ್ ಉಳ್ಕೊಬಿಟ್ಟದೆ. ನಡಿ ಬಾ, ನಡಿ ನಿನ್ ಜೊತೆಲಿ ನಡಿ ಹೋಗದೆ. ಅದಕ್ಕೆ ಇಲ್ಲೇ ಕೂತೀನಿ ಬರ್ತೀನಿ. ಏ ಚಾಮಿ ನಿಂತ್ಕೊ ನಿಂತ್ಕೊ ನಿಂತ್ಕೊಳೆ. ಓ ಇದಕ್ಕೆ ಹಿಂಗೆ ಓಡಾಯ್ತಾ ಇದಾರೆ ಇವರು. ಬನ್ನಿ ಬಿಗ್ತೇಮ, ಬನ್ನಿ ಬನ್ನಿ ಬನ್ರಾ.
ಓ ಇದಕ್ಕೆ ಹಿಂಗೆ ಉಣ್ಲಿಲ್ಲ ತಿನ್ನಿಲ್ಲ ಹಿಂಗೆ ಹೋಯ್ತಾ ಇದಾರೆ, ಬನ್ನಿ ಬನ್ನಿ ಹೋಗಿರಂತೆ.
ಹ್ಞೂ ಬತ್ತಿ ಬೇಡ, ಬತ್ತಿ ತಡೀರಿ ಬರ್ತೀನಿ. ಇನ್ನೊಂದು ಎರಡು ಮೂರು ದಿವಸ ಬಿಟ್ಕೊ ಬರ್ತೀನಿ. ಒಂದು ಅರ್ಜೆಂಟು ಯಾರಿಗೊಬ್ರಿಗೆ ಸಾಲ ಕೊಡ್ಬೇಕು ಕೊಟ್ಬಿಟ್ಟು.
ಏ ಬನ್ನಿ ತಳ್ಯಾರ ಕೊಟ್ರಾಯ್ತದೆ.
ಇಲ್ಲ ಇಲ್ಲ ಇಲ್ಲ, ಇವತ್ತು ಕೊಡ್ಲೇಬೇಕು ಗತ್ತೆ, ಬರ್ತೀನಿ ತಡೀರಿ ಬರ್ತೀನಿ.
ಯಾರಿಗೋ ದುಡ್ಡಿಗೆ ದುಡ್ಡು ಇಸ್ಕೊಂಡಿದ್ರ ಇವರು, ಇವರೇ ಸಾಲ ಕೊಡ್ತಾರೆ, ಇದೇನು ದುಡ್ಡು ಸಾಲ ಇಸ್ಕೊಂಡಿದೆ ಅಂತ ಕುಂತಾರಲ್ಲ.
ಅದೇನೋ ಕಾಣೆ. ಅಯ್ಯೋ ಅದಿರ್ಲಿ, ಮಗ ಹೆಂಗಿತ್ತು ಎಲ್ಲಿತ್ತು ಅಂತಾನೆ ಮಗ ಎಲ್ಲಿತ್ತು ಮರೆಯೇ?
ಅಯ್ಯೋ ಅದ ಹ್ಞೂ ಅದೊಂದು ಅಡ್ಕತೆ.
ಏನು?
ಅಯ್ಯೋ ದೇವ್ರೇ, ಅಲ್ಲ ಬೀಗ್ತೆ ಮರು ಬೇರೆ ಬಂದ್ಬಿಟ್ಟವ್ರೆ, ಏನು ಮಾಡೋದಪ್ಪ ಈಗ? ಮಗ ಎಲ್ಲಿದ್ದು ಅಂತ ಕೇಳಿದ್ರೆ ಏನು ಹೇಳೋದು? ಅಲ್ಲ ಅವ್ರು ಬೇರೆ ಮಗ ನೋಡಕಂಟು ಹೋಗೋದೆ ಹೋಗೋದೆ ಕಾಣೆ. ಈಗ ಏನಪ್ಪ ಮಾಡೋದು? ನನ್ನ ಮಗಳು ಬೇರೆ ಉಳ್ಕೊಳದ. ಭಗವಂತ ನೀನೇ ದಾರಿ ತೋರ್ಬೇಕು ಕಣಪ್ಪ. ಒಳ್ಳೇದು ಕೆಟ್ಟದ್ದು ನೀನು ಹೊಟ್ಟೆಗೆ ಹಾಕೊಂಡು ನೀನೇ ಒಳ್ಳೇದು ಮಾಡ್ಕೋಬೇಕು. ಏನು ಮಾಡೋದಪ್ಪ ದೇವ್ರೇ? ನಮಸ್ಕಾರ ಸಾಹೇಬ್ರೆ.
ನಮಸ್ಕಾರ ನಮಸ್ಕಾರ. ಯಾರಪ್ಪ ನೀವು, ಯಾವ ಊರವರು?
ನಾವು ಕೊಳ್ಳೆಗಾರದರು ಸ್ವಾಮಿ.
ಕೊಳ್ಳೆಗಾಲರ? ಓ ಸರಿ ಸರಿ. ಏನಪ್ಪ?
ಬುದಿ, ಈ ಕೂಸು ನೋಡಿ, ಇದನ್ನ ನೀವು ನೋಡಿದಿರಿಯಾ? ಈ ಊರಲ್ಲಿ ಕೂಸ ಎಲ್ಲರೂ ಕಂಡಿದ್ದೀರಿಯಾ?
ಇಲ್ಲ ಕಣಪ್ಪ, ಈ ಮಗಿನ ನೋಡೇ ಇಲ್ವಲ್ಲ, ಯಾರ್ದಿದು ಮಗ?
ಅಯ್ಯೋ ಯಾರ್ದೋ ಕಾಣೆ ಕಣ ಬುದಿ, ಗೊತ್ತಿಲ್ಲ ನನ್ಗೆ. ನಾನು ಲಾರಿ ಡ್ರೈವರ. ಅವತ್ತೊಂದಿನ ಲಾರಿ ಕೆಟ್ಟೋಗಿ ಈ ಊರಲ್ಲಿ ನಿಲ್ಸಿದ್ನ. ಯಾರೋ ಕಣೆ ಈ ಮಗಿನ ಲಾರಿ ಒಳಗೆ ಹಾಕ್ಬಿಟ್ಟವ್ರ. ಅದು ನಾನು ಊರಿಗೆ ಹೋದ್ಮೇಲೆ ನೋಡ್ಕಣ್ಣ, ಅದಕ್ಕೆ ಯಾರ್ದೋ ಏನೋ ಅಂದ್ಕೊಂಡು ನಾನು ಕರ್ಕೊಬಂದು. ಇಲ್ಲಿ ನೋಡ್ರಿ ಯಾರು ಕೇಳಿದ್ರು ಈ ಮಗಿ ನೋಡಿಲ್ಲ ನೋಡಿಲ್ಲ ಅಂತಾರಲ್ಲ, ಹೆಂಗಪ್ಪ
ಏ ಇಲ್ಲ ಇಲ್ಲ, ಇದು ನಮ್ಮೂರ್ ಮಗ ಅಲ್ಲ ಬಿಡು, ನಾವು ನೋಡೇ ಇಲ್ಲ. ಈಗ ಏನು ಒಕ್ ಎಷ್ಟು ಒಕ್ಲವೆ, ಒಂದು ಹತ್ತು ಹದಿನೈದು ಒಕ್ಲವೆ ಅಷ್ಟೇ, ಚಿಕ್ಕ ಊರು ಕಣಪ್ಪ ಇದು. ಅದರಲ್ಲಿ ಯಾರ್ಯಾರು ಏನೇನು ಅಂತ ಗೊತ್ತಾಕಿಲ್ವಾ? ಅದರಲ್ಲೂ ಇವ ಗ್ರಾಮ ಪಂಚಾಯತಿ ಮೆಂಬರು ಯಾರ್ಯಾರ ಮನೇಲಿ ಎಷ್ಟೆಷ್ಟು ಜನ ಅವ್ರೆ, ಹೆಂಗೆ ಅವ್ರೆ ಎಲ್ಲ ನನಗೆ ಗೊತ್ತಾಯ್ತದೆ. ಈ ಊರ್ ಮಗನೇ ಅಲ್ಲ ಬಿಡು ಇದು.
ಹಂಗಂದ್ರಿಯ? ಅದೇನು ಕತೆ ಏನೋ ಕಾಣಿ. ಇದಕ್ಕಿಂತ ಮೊದಲು ಹೋಟ್ಲಿಗೆ ಅಂದ್ಬಿಟ್ಟು ಇನ್ನೊಂದು ಊರಿನಲ್ಲಿ ನಿಲ್ಸಿದ್ದೋ ಲಾರಿಯ, ಏನಾರ ಅಲ್ಲೇನಾರ ಅವ್ರು ಯಾರ್ಯಾರಿಯ ಮಗನ ಹಸ್ಬಿಟ್ರೋ ಏನೋ ಅದ್ಕಾಣಿ. ಏನು ಮಾಡಬೇಕು ಅಂತ ಗೊತ್ತಾಯ್ತಲ್ಲ ಕಣ್ಬುದಿ. ಅದಕ್ಕೆ ನೋಡ್ಮ, ಇನ್ನೊಂದು ನಾಲ್ಕು ಜನ ಕೇಳು ಮಾಡ್ಕೊ ಬಂದೆ ಕಣ್ಬುದಿ.
ಇಲ್ಲ ಇಲ್ಲ, ಇದು ನಮ್ಮೂರ್ ಮಗುವೇ ಅಲ್ಲ.
ಹಂಗಂದಿರ? ಹ್ಞೂ ಸರಿ ಬಿಡಿ ಬುದಿ, ನೋಡ್ತೀನಿ, ಮುಂದ್ಲೂರ್ಗೆ ಹೊಂಟೋಯ್ತೀನಿ ಹಂಗಾರೆ.
ನೋಡಪ್ಪ, ಒಸಿ ಹೊತ್ತಿರು ನೋಡದ, ಯಾರು ನಮ್ಮ ಮಗ ಅಂತ ಬಂಗಿಂದಾರೋ ಹೆಂಗೋ ನೋಡದ ಇರು ಸ್ವಲ್ಪ ಹೊತ್ತು. ಏನು ಅರ್ಜೆಂಟ್ ಕೆಲ್ಸಕ್ಕೆ ಹೋಗ್ಬೇಕಾ?
ಹ್ಞೂ ಬುದಿ, ನಾನು ಲಾರಿ ತಕ ಹೋಯ್ತವನಿ, ಹಂಗೆ ಕರ್ಕ ಬಂದು ಬಿಟ್ಬಿಟ್ಟು ಹೋಗುಮ ಅಂತ ಕೆಲ್ಸಕ್ಕೆ ಹೋಯ್ತಾನೆ ಕಣ್ ಬುದಿ. ಅಲ್ಲಿ ಲೋಡ್ ಮಾಡಬೇಕು ನಾನು, ಇನ್ನು ನಮ್ಮ ಸಾವುಕಾರಿ ಬೈತಾರ.
ಕೆಲಸ ಮಾಡಪ್ಪ, ಇದು ನಮ್ಮೂರ್ ಮಗ ಅಲ್ಲ, ಸುಮ್ಮನೆ ಕರ್ಕ ಹೊಂಟೋಗು ನೀನು. ನಮ್ಮೂರ್ ಮಕ್ಕಳು ಐಕ್ಳು ಹೆಂಗವೆ ಏನು ಅಂತ ನಂಗೆ ಗೊತ್ತಾಯ್ತದೆ ಕಣಪ್ಪ. ಇದು ನಮ್ಮೂರ್ ಮಗ ಅಂತೂ ಅಲ್ಲ ಬಿಡು.
ಓ ಹಂಗ ಬುದಿ, ಹ್ಞೂ ಸರಿ ಬುಡಿ, ಮತ್ತೆ ನೋಡ್ತೀನ ಮುಂದೂರಲ್ಲಿ ಕೇಳ್ತೀನಿ ನೋಡೋದು ಅವ ಏನಂದರು ಅಂತ. ಹೇಳಿಲ್ಲ ಅಂದರೆ ಇನ್ನೇನು ಮಾಡೋಕ್ಕಾಗಿಲ್ಲ, ನಾವು ಇರ್ಸ್ಕೊತೀವಿ. ನೀವು ಯಾಕುವ ಗ್ರಾಮ ಪಂಚಾಯತಿ ಮೆಂಬರು ಅಂತೀರಾ, ಹಿಂಗೆ ಬಂದಿದ್ರು ಕೇಳಲಿಕ್ಕೆ ಅಂತ ಯಾವತ್ತಾರು ಹೇಳ್ತೀರಿ ಅಲ್ವಾ? ಅಕಸ್ಮಾತ್ ಆ ಮನೆಯವರು ಕಂಪ್ಲೇಂಟ್ ಗಿಂಪ್ಲೇಂಟ್ ಅಂತ ಕೊಟ್ಟಾಗ ನಮ್ಮನ್ನ ಪೊಲೀಸ್ನವ್ರು ಎಳ್ಕೊ ಹೋಯ್ತಾರಂತ ಭಯ.
ಆಯ್ತು ಹೋಗಪ್ಪ, ಈಗ ನನ್ನೇ ಕೇಳಕ್ ಬಂದಿದ್ಯಲ್ವಾ, ಏನಾರ ಆ ಥರ ಸಮಸ್ಯೆ ಆದರೆ ನೀನು ಬಾ ನಂತಕ್ಕೆ ನಾನು ಹೇಳ್ತೀನಿ ಆಯ್ತಾ? ಕರ್ಕೊ ಹೋಗು ಮಗಿನ, ಎಲ್ಲೂ ಬಿಟ್ಬೇಡ ಕಣಪ್ಪ, ಪಾಪ ಮಗಿ ನೋಡು ಹೊಟ್ಟೆ ಉರಿತದೆ. ತಾತ ತಾತ ತಾತ, ಇದೇನ್ ರಾಮಯ್ಯನ ಒಬ್ರು ತಾತ ತಾತ ಅಂತದೆ? ಓ ರಮಯ್ಯ, ಬೈಲಿ ಬೈಲಿ.
ಬರ್ತೀನಿ ಬರ್ತೀನಿ ತಡಪ್ಪ, ಬರ್ತೀನಿ ತಡಿ, ಕೆಲಸ ಅದೇ.
ಬಯ್ಯ ಇಲ್ಲಿ, ಬೈಲಿ, ಇದು ಯಾರ್ದೋ ಒಂದು ಮಗದೇ ಇಲ್ಲಿ ನೋಡು.
ಏನಪ್ಪ?
ಬಾಯ್ಲಿ ಅನ್ನಲ್ಲ.
ಹಾಂ ಬಂದೆ ಬಂದೆ.
ತಾತ ತಾತ.
ಅಯ್ಯೋ ಅಯ್ಯೋ, ನನ್ನ ಮಗಳು ಮಗ ಕಣಪ್ಪ. ಅಯ್ಯೋ ಮಗನೇ, ಅಪ್ಪ ಮಗ ಎಲ್ಲಿ ಸಿಕ್ತು ನಿನಗೆ? ಓ ಸಾವುಕಾರ್ರೆ, ಇದು ನಿಮ್ದ ಮಗ? ಹ್ಞೂ ಕಣಪ್ಪ, ನನ್ನ ಮಗಳು ಮಗ. ತಕೊಳ್ಳಿ ಸಾವುಕಾರ, ತಕೊಳ್ಳಿ ಮಗನ. ನಿನಗೆಲ್ಲಪ್ಪ ಸಿಕ್ತು? ಯಾರೋ ನಮ್ಮ ಲಾರಿ ಒಳಗೆ ಕುಣ್ಸ್ಬಿಟ್ಟು ಹೊಂಟೋಗಿದ್ರ, ನಾನು ನೋಡ್ಕೊಂಡಿಲ್ಲ. ಊರು ಹೋಗಿ ನೋಡ್ತೀನಿ, ಅಲ್ಲಿ ಲಾರಿ ಮೇಲೆ ಮಗ ಕುಂತದ. ಆಮೇಲೆ ನೋಡ್ಬಿಟ್ಟು ಕರ್ಕೊಂಡು ಹೋಗ್ಬಿಟ್ಬಿಡಮ್ಮ ಅನ್ಕ ಬಂದೆ. ಅಷ್ಟೊತ್ತಿನ ನಾನು ಎಲ್ಲಾರನ್ನೂ ಕೇಳ್ತಾವ್ನಿ, ಯಾರೂ ಹೇಳಲಿಲ್ಲ. ಗೊತ್ತಿಲ್ಲ ಗೊತ್ತಿಲ್ಲ ಅಂದರು. ನಿಜಕ್ಕೂ ನಿಮ್ಮ ಮಗ ತಾನೇ? ಹ್ಞೂ ಕಣಪ್ಪ, ನನ್ನ ಮಗಳು ಮಗ. ಅವಳು ಜಾಸ್ತಿ ಇಲ್ಲಿ ಗೊತ್ತಿತ್ತಿಲ್ಲ, ಅವಳು ಗೊತ್ತಿಲ್ಲ, ನನ್ನ ಮಗಳು ಮಗ.
ಓ ನಿಮ್ಮ ಮಗಳು ಮಗವಾ, ಸರಿ ಸರಿ ಅಪ್ಪ, ಕೊಟ್ಟು ಹೋಗು ಮಗಿನ, ನಾನ್ ಜವಾಬ್ದಾರಿ ಆಯ್ತಾ?
ಆ ಸರಿ ಬುದ್ಧಿ, ನಾನು ಹೋಯ್ತೀನಿ ಮತ್ತೆ, ಗೊತ್ತಾಯ್ತದ. ಅಪ್ಪ ಬಾ ನೋಡು, ನೀನು ಭಾಳ ಉಪಕಾರ ಮಾಡಿದ್ದಿ, ನಾವು ಮರೆಕಿಲ್ಲ ಯಾವತ್ತುವೆ. ಬಾ ಮನೆಗೆ, ನಮ್ಮ ಮನೆಗೆ ಒಂಚೂರು ಅಂಬ್ಲಿ ಗಂಜಿ ಕುಡಿಟ್ಟು ಹೋಗುವೆ. ಇಲ್ಲಕಪ್ಪ, ಬರ್ತೀನಿ ಇನ್ನೊಂದ್ಸಲ. ಈಗ ಕೆಲಸ ಅದ, ನಾನು ಲೋಡ್ ತಕ ಹೋಯ್ತವನ, ಸಾವುಕಾರಿ ಬೈತಾನ ಇಷ್ಟೊತ್ತು ಅಂತ ನಮ್ಗೊಂದು ಟೈಮ್ ಗುರ್ತು ಮಾಡಿರ್ತಾರೆ. ಅಷ್ಟೊತ್ತು ನಾವು ಹೋಗ್ಲಿಲ್ಲ ಅಂದ್ರೆ ಅವರು ನಮ್ಮನ್ನ ಕೆಲಸ ತೆಗ್ದಾಕ್ಬಿಡ್ತಾರೆ. ನಮಗೆ ಅದೊಂದು ಕೆಲಸ ಬಿಟ್ರೆ ಇನ್ನು ಯಾವ ಕೆಲಸನೂ ಗೊತ್ತಿಲ್ಲ, ಅದು ಕಳ್ಕೊಳಕ್ಕಾಗದ ಬುದ್ಧಿ. ಅಪ್ಪ ನೀನು ನೋಡು, ಬಾ ನೀನು ಬಪ್ಪ. ಅಯ್ಯೋ ಅಪ್ಪರೇ, ಇನ್ನೊಂದ್ಸತಿ ಬರ್ತೀವಿ ಸುಮ್ಕಿರಿ, ಯಾಕೆ ಬರೋಕಿಲ್ಲ ಅಂದ್ವಾ? ಬರ್ತೀವಿ ಸುಮ್ಮನಿರಿ. ಮಗುನ ನಾವು ಭಾಳ ಹಚ್ಕೊಬಿಟ್ಟಿವಿ. ಇನ್ನೊಂದಿವ್ಸ ಬಂದು ನಮ್ಮ ಮುಟ್ಟಿಯವ್ಳನ್ನೂ ಕರ್ಕೊಬತ್ತೀನಿ, ಅವಳಿಗೂ ಮಗ ಅಂದ್ರೆ ಭಾಳ ಇಷ್ಟ ಆಗದೆ. ಸರಿ ಕಣಪ್ಪ, ಆಯಿತು ಕರ್ಕಬ. ಅಂದಾಗ ನಿಮ್ಮ ಊರು ಯಾವ್ದಪ್ಪ? ಅದೇ ಕೊಳ್ಳೆಗಾಲ, ಮದೇಶ್ವರ ಬೆಟ್ಟತವ ಒಂದು ಹಳ್ಳಿ ನಮ್ಮದು. ಓ ಆಯಿತು ಕಣಪ್ಪ, ಆಯಿತು, ಹ್ಞೂ ಕೊಡಪ್ಪ ಮಗಿನ. ಇಷ್ಟ ಆಯಿತು ಸದ್ಯಕ್ಕೆ ಪುಣ್ಯಾತ್ಮನಿಂದವ ಹೆಂಗೋ ನಮ್ಮ ಮನೆ ಬೆಳಕಾಯ್ತು ಮತ್ತೆ ಕಣವ. ಏನಾಗಿದ್ದದು ಏನು ಅಂತ ಅದೇ ಒಂದು ಯತ್ನಾಗ ಹೋಗಿತ್ತು.
ಅಪ್ಪ ಕರ್ಕ ಬರುವೆ ನೀನು? ಲೋಚಿನ ಬಾಲ, ಅವ್ರನ್ನ ಕರ್ಕ ಬರ್ಬೇಕಾಗಿತ್ತು ಕಣಪ್ಪ.
ಅಯ್ಯೋ ಪಾಯಿ, ಊರು ದೂರನಂತೆ ಕಣವ, ಅದೇನೋ ಲೋಡ್ ತಕ ಹೋಯ್ತಿತ್ತಂತೆ. ಹಂಗೂ ಬಪ್ಪ ಬಪ್ಪ ಅಂತ ಭಾಳ ಹಿಂಸೆ ಮಾಡಿದೆ. ಇಲ್ಲ ಹೋಯ್ತೀನಿ ಹೋಯ್ತೀನಿ ಅನ್ಕ ಹೋಗ್ಬಿಟ್ರು. ಏನೋ ಆದ್ರವಾಗಿತ್ತು, ಅದಕ್ಕೆ ಇನ್ನೊಂದಿವ್ಸ ಬಾ ಅಂತಂದೀವ್ನಿ. ಊರು ಅವ್ರ ಅಡ್ರೆಸ್ ಏನೋ ತಗೊಂಡಿವ್ನಿ ಕತೆ ಸುಮ್ಕಿರಿ.
ನಡಿ ಮರೆಯ, ಮೊದ್ಲೋಗಿ ಏನಾರು ತಗೊಂಡೋಗಿ ಮೊದಲು ಕೊಟ್ಬಿಟ್ಟು ಬರಬೇಕು. ಅವ್ರನ್ನ ಹೋಗಿ ನೋಡ್ನಿಲ್ಲ ಅಂದರೆ ನಮ್ಮ ಮನ್ಸರಾಯ್ಕಿಲ್ಲ. ಇವತ್ತು ಏನು ಕತೆ ಅದದು ಏನೋ ಅನ್ಕೊಂಡು ಹೊಸಿ ಗಾಬರಿ ಆಗಿತ್ತಿಲ್ಲ. ದೇವರು ನಮ್ದವ್ರು ಯಾವತ್ತೂ ಕೈ ಬಿಡಕ್ಕಿಲ್ಲ ಅನ್ನೋದಕ್ಕೆ ಇದೇ ಉದಾಹರಣೆ.
ಅವ್ಳು ಚಾಮಿ ಚಾಡಿ ಹೇಳ್ಕೊಂಡು ಕರ್ಕೊ ಬಂದಿದ್ಲು.
ನೋಡ್ದಾ ಅವ್ವ ಏನು ಕತೆ ಏನು ಅನ್ಕೊಂಡು ನನಗೆ ಸುಮ್ಮನೆ ಹೋಯ್ತಾನೆ ಅವನಿಗೆ ಏನು ಮಾಡ್ಬೇಕು ಅಂತ ತೋರ್ತೇನೆ ಇಲ್ಲ ನನಗೆ. ಹ್ಞೂ ಯಪ್ಪ ದೇವ್ರೇ ಭಗವಂತ, ಇವನೇ ಕೂಕಂಡ ತಾತ ತಾತ ಅಂತ ಒಂದು ಐದು ನಿಮಿಷ ಲೇಟ್ ಆಗಿದ್ರು ಹೊಂಟೋಗೋರು ಇವರು ಮುಗಿಲ್ ಕರ್ಕೊಂಡು ತಿರ್ಗವ.
ಅಯ್ಯಪ್ಪ, ಮುಗ ಹೊಂಟೋಗಿದ್ರೆ ಏನು ಗತಿ?
ಅದೇ ಅಣ್ಣ ಪಂಚೇಸಿ ಪರಮೇಸಿ ಅಣ್ಣನ ಕೊಟ್ಟು ಮಾತಾಡ್ತಾ ಕುಂತಿದ್ದ. ಒಯ್ಯ ಮುಗಿನ ಎತ್ಕೊಂಡು ಇವನೇ ಕೂಕಂಡ ಮಗ, ಅವನು ಯಾರೂ ಇಲ್ಲ ನೋಡಿಲ್ವಲ್ಲ ಮಗಿನ, ನಮ್ಮೂರಲ್ಲಿ ಈ ಮಗನೇ ನೋಡಿಲ್ಲ ನಾನು ಅಂತ ಅಂದ್ಬಿಟ್ಟು ಆಲೆ ಹೋಗಕ್ಕೆ ಅಂತ ನಿಂತಿದ್ರು.
ಅವ್ವ ದೇವ್ರು ದೊಡ್ಡವನ್ ಕಣ್ರಿ ಮಾತ್ರ, ದೇವ್ರು ದೊಡ್ಡವನು ಏನೋ ದೇವ್ರದಿಂದ ಒಳ್ಳೇದಾಯ್ತು ಬುಡಿ.
ನಿಜ ಕಲೆ ಮಾತ್ರ ದೇವರು ದೊಡ್ಡವನೆಯ ಅವ್ವ.
ಏನಾರೇ ಅಲ್ಲಿ ಒಯ್ಯನ ಕರ್ಕ ಬರ್ಬೇಕಾಗಿತ್ತು ನೀವು. ಅಪ್ಪ ಉಂಕನಪ್ಪ, ನನ್ನ ಮಗಿನ ಹೆಂಗೋ ನಮ್ಮ ಮನೆ ಕರ್ಕ ಬಂದದೆ ಒಯ್ಯ, ನೀವು ನೀನು ಹಂಗೆ ಮಾಡ್ಬೇಕಾಯ್ತು ಕಣಪ್ಪ.
ಅಯ್ಯೋ ನಾನು ಹೊಸಿ ಹಿಂಸೆ ಮಾಡ್ದವ ಅವಯ್ಯ, ಕೆಲಸ ಕೆಲಸ ಅನ್ಕೊ ಹೊಂಟೋಯ್ತು, ನಾನೇನು ಮಾಡಾನೆ.
ಆಯ್ತು, ನಾಳೆಗೆ ಹೋಗ್ಬಿಟ್ಟು ಬರೋದ ಬನ್ನಿ, ಹೋಗ್ಬಿಟ್ಟು ಬರೋದ ನಾಳೆಗೆ ನೋಡದ, ಹೋಗಿ ಮಾತಾಡ್ಸ್ಕೊಂಡು ಹೊಸ ಹೆಣ್ಣು ಮಕ್ಳು ತಗೊಂಡು ಕೊಟ್ಬಿಟ್ಟು ಬರೋದ ಅಲ್ವಾ?
ಸರಿ ಸರಿ ಆಗ ಹೋಗಾಯ್ತದೆ ಹೋಗಾಯ್ತದೆ ಬಿಡು ಅವ್ವ. ಮಗ ಹುಷಾರು ನಿನ್ನ ತಮ್ಮ ಯಾಕನವ, ಇನ್ನು ಎಲ್ಲಿಗೂ ಯಾವ ಒಯ್ಕಳ ಕೈಲಿ ಕೊಡ್ಬೇಡ, ಯಾರ ಕೈಲಿ ಕೊಡ್ಬೇಡ ನೀನು. ಅದು ಬೇರೆ ನನಗೆ ಜೀವನ ಓದಂಗಾಗಿ ಹೋಗಿತ್ತು. ಅಯ್ಯಪ್ಪ ಭಗವಂತ, ಮಕ್ಕಳು ಮಕ್ಕಳು ಸಾಕ್ಬೇಕಂದ್ರೆ ಸುಲಭ ಅಲ್ಲ ಕಣವ. ಹುಷಾರಾಗಿ ನೋಡ್ಕೊ ಮುಗಿನ, ಅಲ್ಲಾದ್ರೂ ಅಷ್ಟೇ ಇಲ್ಲಾದ್ರೂ ಅಷ್ಟೇ, ಎತ್ತಾಗುವೆ ಬಿಡ್ಬಿಡದ್ನ, ಭಾಳ ತೀಟೆ ತೀಟೆ ಆಯ್ತಕತ್ತ ಇದುವೆ.
ಅಯ್ಯ ಅವ್ರೇನು ಮಾಡೋನು? ಸರಿ ನೀವು ಒಳ್ಳೆ ಚೆನ್ನಾಗಂತ ಇದ್ದೀರಿ. ಅವಳು ಅವಳು ಗುಂಡಮ್ಮ ಮಾಡಿರೋ ಕೆಲಸ ಇದು. ಗುಂಡಮ್ಮ ತೆಗ್ದು ಲಾರಿ ಒಳಗೆ ಹಾಕ್ಬಿಟ್ಟು ನೋಡಿ ಯಾವ ಥರ ಆಯ್ತು ಅಂತ.
ಅಯ್ಯೋ ಬಂದ್ರೆ ತಗ ಏನು ಮಾತಾಡ್ಬಿಡಕಲೇ.
ಎಲ್ಲಿದ್ದಾಳು? ಊರಲ್ಲೇ ಇಲ್ಲಕ ಹೋಗೋ ಅವನು ಮಗಳು ಓಡೋಗರ ಕತೆ.
ಗಾಬ್ರಿಗೆ ಹೊಂಟೋಗೋರೆ ಅವರು.
ಹಾಂ, ಗಾಬ್ರಿಗೆ ಹೋಗಿರೋದು ಮತ್ತೆ.
ಏನಾರೇ ಅಲ್ಲಿ ತಲೆಗೆಡ್ಸ್ಕೊಳ್ಳೋದು ಬೇಡ, ಸುಮ್ಮನಿರು. ಹೋದ್ರು ಹೋಯ್ತವಂತೆ, ಬಂದರೆ ಒಟ್ಟಿಗೆ ಏನು ಮಾತಾಡಕ್ಕೆ ಹೋಗ್ಬೇಡ. ಅಯ್ಯಪ್ಪ ಹೋಗು, ನಿಜಕ್ಕೂ ಎದ್ರಿಕೆನಾಗ ಹೋಗಿತ್ತು, ಏನಪ್ಪ ಏನಪ್ಪ ಅಂತ. ಸದ್ಯಕ್ಕೆ ಹೆಂಗೋ ಸರಿ ಆಯ್ತದಾಗೆ.
ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.